ಸ್ವರ್ಗಾರೋಹಣರಾದರು ಕರ್ತರು ಗಗನವನ್ನೇರಿದರು, ಸ್ವರ್ಗಾರೋಹಣರಾದರು.
ನಮ್ಮ ದೈನಂದಿನ ಜೀವನದಲ್ಲಿ ಕೆಲವೊಮ್ಮೆ ನಮ್ಮ ಮೊಬೈಲ್ಗೆ ಸಿಗ್ನಲ್ ಸಿಗದೇ ಇದ್ದಾಗ ನಾವು ನಮ್ಮ ಮೊಬೈಲನ್ನು ಸ್ವಿಚ್ ಆಫ್ ಮಾಡಿ ಸ್ವಿಚ್ ಆನ್ ಮಾಡುತ್ತೇವೆ. ಆಗ ನಮ್ಮ ಮೊಬೈಲ್ನಿಂದ ಹೋಗಬೇಕಾದ ಸಿಗ್ನಲ್ ಹಾಗೂ ಮೊಬೈಲ್ಗೆ ಬರಬೇಕಾದ ಸಿಗ್ನಲ್ ಸರಿಯಾಗಿ ಸಿಗುತ್ತದೆ. ಅಂತೆಯೇ ನಮ್ಮ ದೈನಂದಿನ ಜೀವನದಲ್ಲಿ ನಮಗೂ ಮೇಲಿರುವ ದೇವರಿಗೂ ಸರಿಯಾಗಿ ಸಿಗ್ನಲ್ ಸಿಗುವುದಿಲ್ಲ. ಆ ಸಂಪರ್ಕವನ್ನು ಸರಿ ಮಾಡಲೆಂದೇ ಪ್ರಭು ಕ್ರಿಸ್ತರು ಈ ಲೋಕಕ್ಕೆ ಬಂದರು. ತಮ್ಮ ಕಾರ್ಯವನ್ನು ಮುಗಿಸಿ ಸ್ವರ್ಗದೆಡೆಗೆ ಸಾಗಿದರು. ಕ್ರಿಸ್ತರೆಂಬ ಭರವಸೆ ನಮ್ಮನ್ನು ಹಾಗೂ ತಂದೆ ದೇವರನ್ನು ಒಂದುಗೂಡಿಸಿದೆ. ಆದ್ದರಿಂದ ನಮ್ಮ ಭರವಸೆಯಾಗಿರುವ ಕ್ರಿಸ್ತರು ಸ್ವರ್ಗಾರೋಹಣವಾದಂತೆ ನಮ್ಮ ಹೃದಯಗಳನ್ನು ಸ್ವರ್ಗದತ್ತ ಕೊಂಡೊಯ್ಯೋಣವೇ?
ಸ್ವರ್ಗಾರೋಹಣರಾದರು ಕರ್ತರು ಗಗನವನ್ನೇರಿದರು, ಸ್ವರ್ಗಾರೋಹಣರಾದರು. ಮರಣವ ಮೆಟ್ಟಿದ ಮಹಾಪುರುಷ ತಂದೆಯ ಪಾರ್ಶ್ವದಿ ಕುಳಿತಿಯರು, ಸ್ವರ್ಗಾರೋಹಣರಾದರು. ಕೈ ತಟ್ಟಿ ಹಾಡೋಣ ಅಲ್ಲೇಲುಯಾ, ಕೈ ತಟ್ಟಿ ಹಾಡೋಣ ಅಲ್ಲೇಲುಯಾ, ಹರುಷದಿಂದ ನಲಿಯೋಣ. ಕೈ ತಟ್ಟಿ ಹಾಡೋಣ ಅಲ್ಲೇಲುಯಾ, ಕೈ ತಟ್ಟಿ ಹಾಡೋಣ ಅಲ್ಲೇಲುಯಾ, ಹರುಷದಿಂದ ನಲಿಯೋಣ.